ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಗೀತಾಚಾರ್ಯನು ಹೇಳಿದಂತಹ ಮಾತುಗಳಲ್ಲಿ ಎರಡನೇ ಅಧ್ಯಾಯದ 45ನೇ ಶ್ಲೋಕವನ್ನು ನೋಡೋಣ. ತ್ರೈಗುಣ್ಯ ವಿಷಯ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. ಈ ವೇದಗಳು ಹಲವಾರು ಗುಣಗಳನ್ನು, ಅಂದರೆ ಪ್ರಧಾನವಾಗಿ ಮೂರು ಗುಣಗಳನ್ನು ಹೇಳ್ತಾ ಇದ್ದಾವೆ. ಸತ್ವ, ರಜ, ತಮೋ ಮೂರು ಗುಣಗಳನ್ನು ಹೇಳ್ತಾ ಇದ್ದಾವಲ್ಲ, ಹೇಳ್ತಾ ಇದ್ದಾವೆ. ಅಂತಹ ಮೂರು ಗುಣಗಳನ್ನು ನೀನು ಬಿಟ್ಟುಬಿಡು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಆ ಮೂರು ಗುಣಗಳನ್ನು ನೀನು ಮೀರಿಸಬೇಕು. ಸತ್ವಗುಣವೋ ರಜೋಗುಣವೋ ತಮೋ ಇವುಗಳನ್ನೆಲ್ಲವನ್ನು ನೀನು ಮೀರಿ ನಿಂತ್ಕೋಬೇಕು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅಂದರೆ ಇಲ್ಲಿ ಅಧ್ಯಾತ್ಮ ಚಿಂತನೆಯ ಮುಖಾಂತರ ಕೃಷ್ಣ ಅರ್ಜುನನಿಗೆ ಬೋಧನೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಅಂದರೆ ಈ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಹಾಗೆ ಮನುಷ್ಯ ಐಹಿಕ ಸುಖಕ್ಕೆ ಒಳಪಟ್ಟು ಹಲವಾರು ಕಾರ್ಯಗಳನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದಾಗೆ ಹಲವಾರು ಕಾರ್ಯಗಳನ್ನು ಮಾಡ್ತಾ ಇರೋದ್ರಿಂದಾಗಿ ತನ್ನ ಗುರಿ ಯಾವ ಕಡೆ ಇದೆ ಅನ್ನೋದು ಅವನಿಗೆ ಮರೆತು ಹೋಗುತ್ತೆ. ನಾನು ಏನು ಸಾಧನೆಯನ್ನು ಮಾಡಬೇಕು ಜೀವನದಲ್ಲಿ ಅನ್ನುವ ಒಂದು ಆ ವಿಚಾರವನ್ನು ಸಾಮಾನ್ಯವಾಗಿ ಆ ಮನುಷ್ಯ ಮರೆತು ಬಿಡ್ತಾನೆ. ಅರ್ಜುನನಿಗೆ ಯುದ್ಧ ಮಾಡಲಿಕ್ಕೆ ಹೋದಂತಹ ಅರ್ಜುನನಿಗೆ ಒಂದು ಮೋಹಾವೇಶವೋ ಮಾಯೆಯೋ ಒಳಗಾಗಿ ಅಂತಹ ಅರ್ಜುನನೇ ಯುದ್ಧವನ್ನು ಬಿಡಲಿಕ್ಕೆ ಹೊರಟ್ರೆ, ಇನ್ನು ಹುಲು ಮಾನವರಾದಂತಹ ನಮ್ಮ ಪರಿಸ್ಥಿತಿ, ಅದು ಈಗಲಿನ ಒಂದು ಪ್ರಪಂಚದ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಮನಸ್ಸು ಸಹ ಹೇಗಿರ್ಬೋದು. ಯಾವುದೋ ಒಂದು ವಸ್ತುವನ್ನು ನೋಡಿದ ತಕ್ಷಣ ಅದು ಬೇಕು ಅನಿಸುತ್ತೆ, ಇನ್ನೊಂದು ನೋಡಿದ ತಕ್ಷಣ ಇದು ಬೇಡ ಅದು ತಗೊಳ್ಳೋ ಅನಿಸುತ್ತೆ. ಆ ಕೆಲಸ ಮಾಡೋಣ, ನಾನು ನನ್ನ ಗುರಿಯನ್ನು ಸಾಧನೆ ಮಾಡುವುದು, ಈ ಕೆಲಸ ಮಾಡಿದ್ರೆ ನಾನು ಯಶಸ್ಸನ್ನು ಪಡಿತೀನಿ, ಇದನ್ನು ಮಾಡಿದ್ರೆ ನಾನು ಕೆಟ್ಟದಾಗ್ತೀನಿ, ಈ ತರಹವಾದಂಥ ಹಲವಾರು ವಿಷಯಗಳು ಅವನ ಮನಸ್ಸಲ್ಲಿ ಬರುತ್ತೆ. ಮನುಷ್ಯ ದ್ವಂದ್ವಕ್ಕೆ ಒಳಗಾಗ್ತಾನೆ. ದ್ವಂದ್ವ, ಕೆಲಸವನ್ನು ಮಾಡಲೋ ಬಿಡಲೋ, ಅಲ್ಲಿಗೆ ಹೋಗಲೋ ಬೇಡವೋ, ಮಾತನ್ನು ಆಡಲೋ ಬೇಡವೋ, ದ್ವಂದ್ವ. ಆಡಿದ್ರೆ ಅಯ್ಯೋ ಏನಾಗುತ್ತೋ, ಆಡದೇ ಇದ್ದರೆ ಅಯ್ಯೋ ನಾನು ಆಡಲೇ ಇಲ್ವಲ್ಲ. ಮನುಷ್ಯ ದ್ವಂದ್ವಕ್ಕೆ ಒಳಗಾಗ್ತಾನೆ. ಕೃಷ್ಣನು ಅದನ್ನೇ ಅರ್ಜುನನಿಗೆ ಹೇಳ್ತಾ ಇದ್ದಾನೆ.
ನಿಸ್ತ್ರೈಗುಣ್ಯೋ ಭವಾರ್ಜುನ, ಅರ್ಜುನ ನೀನೇನಾಗೋ ಎಲ್ಲ ಗುಣಗಳನ್ನು ಮೀರಬೇಕು, ದ್ವಂದ್ವರಹಿತನಾಗು. ನಿನಗೆ ಯಾವುದೋ ಒಂದು ಕೆಲಸವನ್ನು ಮಾಡಲಿಕ್ಕೆ ಹಿಂಗೆ ದ್ವಂದ್ವ ಇದೆಯಲ್ಲ, ಈಗ ಯುದ್ಧ ಮಾಡು ಅಂತ ನಾನು ಹೇಳ್ತಾ ಇದ್ದೀನಿ, ನೀನು ಯುದ್ಧ ಮಾಡಬಾರ್ದು, ನಿನಗೆ ಯುದ್ಧ ಮಾಡಬೇಕು ಅಂತ ಆಸೆ ಇಲ್ಲ, ಮನಸ್ಸಲ್ಲಿ ನಿನಗೆ ಎರಡೂ ಇದೆ. ಅವರು ಹಿಂದೆ ಹಲವಾರು ತೊಂದರೆಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ಅವರನ್ನು ಸೋಲಿಸ್ಬೇಕು, ಅವರ ಜೊತೆ ಯುದ್ಧ ಮಾಡಬೇಕು ಅಂತ ಒಂದು ಆಸೆನೂ ಇರ್ಬೋದು. ಇಲ್ಲಪ್ಪ, ನಾನು ಎದುರುಗಡೆ ಇರ್ತಕ್ಕಂಥಿರು ಅವ್ರ ಜೊತೆ ನಾನು ಹೇಗೆ ಯುದ್ಧ ಮಾಡಲಿ ಅಂತ ಒಂದು ಕಲ್ಪನೆ, ಅಂದರೆ ದ್ವಂದ್ವ ಇದೆಯಲ್ಲ, ಈ ದ್ವಂದ್ವವನ್ನು ನೀನು ಮೀರು, ಇದನ್ನೆಲ್ಲವನ್ನು ಮೀರಿ ನೀನು ನಿನ್ನ ಗುರಿಯ ಸಾಧನೆಯನ್ನು ತಲುಪು ಅಂತ ಹೇಳ್ತಾನೆ. ನಾವು ಸಹ ನಮ್ಮ ಈ ಐಹಿಕ ಪ್ರಪಂಚದಲ್ಲಿ ಸಮಾಜವನ್ನು ನೋಡ್ತಾ ಬೆಳೀತಾ ಇದ್ದೀವಿ, ನಮ್ಮಲ್ಲೂ ದ್ವಂದ್ವಗಳಿರುತ್ತೆ. ಆದರೆ ಆ ಎಲ್ಲ ದ್ವಂದ್ವಗಳಿದ್ದರೂ ಸಹ ನಾವು ನಮ್ಮ ಕಾರ್ಯ ಸಾಧನೆಯನ್ನು ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ಆ ದ್ವಂದ್ವಕ್ಕೆ ಸಿಲುಕದೆ, ಇದರಿಂದ ಈ ಕೆಲಸವನ್ನು ಮಾಡಿದ್ರೆ ನನಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ, ನೀನು ಅದ್ರ ಬಗ್ಗೆ ಯಾವುದೇ ಚಿಂತನೆಯನ್ನು ಮಾಡಬಾರ್ದು. ಇದು ಹೇಳ್ತಾ ಇದ್ದಾನಲ್ಲ ಈಗ ಇಲ್ಲಿ. ಇವನೀಗ ಹಿಂದೆ ಹೇಳಿದಂಥದ್ದು ಆತ್ಮ ಮತ್ತು ಪರಮಾತ್ಮನ ವಿಷಯವಾಗಿ ಹೇಳಿದು ಹೋಗಿದ್ರೆ, ಇವಾಗ ಇವನು ಏನು ಸಾಂಖ್ಯಯೋಗ ಮುಖಾಂತರ ಹೇಳ್ತಾ ಇದ್ದಾನೆ. ಏನು ಅಂದರೆ ಅಲ್ಲ, ಬುದ್ಧಿ ಏನು ಭಕ್ತಿಯೋಗದ ಮುಖಾಂತರ ಹೇಳ್ತಾ ಇದ್ದಾನೆ. ನೀನು ಲಾಭ ನಷ್ಟ ಇದಕ್ಕೂ ನೀನು ಸಿಗಬೇಡ, ಅದಕ್ಕೂ ನೀನು ಸಿಲುಕೋಬೇಡ, ನೀನು ನಿನ್ನ ಕೆಲಸವನ್ನು ಮಾಡು, ಇದರ ಮುಖಾಂತರ ನೀನು ಗುರಿಯನ್ನು ಸಾಧನೆ ಮಾಡು. ನಾವು ಸಹ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳಿರ್ಬೋದು ಅಥವಾ ಇನ್ನೊಬ್ಬರು ಯಾರಿಗೋ ಏನೋ ತೊಂದರೆ ಬಂದಾಗ ಅವರಿಗೆ ಒಂದು ಪ್ರೇರೇಪಣೆಯನ್ನು ಕೊಟ್ಟು ಕೆಲಸವನ್ನು ಮಾಡು, ಈ ರೀತಿಯಾಗಿ ಕೆಲಸ ಮಾಡು ಅನ್ನುವಂಥ ಒಂದು ನಾವು ಧನಾತ್ಮಕವಾದಂತಹ ಚಿಂತನೆಯನ್ನು ನಾವು ಅಲ್ಲಿ ಬಳಸಬೇಕು. ಆ ಧನಾತ್ಮಕವಾದ ಚಿಂತನೆಯನ್ನು ಆ ಮಗುವಿನ, ಪುಟ್ಟ ಮಗು ಇರ್ಬೋದು ಅಥವಾ ಯಾರೋ ಹತಾಶನಾದಂತಹ ಪರಿಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿಯ ಮನಸ್ಸಿನ ಮೇಲೆ ಧನಾತ್ಮಕವಾದಂತಹ ಚಿಂತನೆಯನ್ನು ನಾವು ತುಂಬಿದಾಗ ಆ ವ್ಯಕ್ತಿಯಲ್ಲಿ ಆ ಧನಾತ್ಮಕತೆ ಎನ್ನುವಂಥದ್ದು ಪುಟಿದೆದ್ದು ಅವನ ಅಲ್ಲಿ ಒಂದು ಹುರುಪನ್ನು ತಂದು ತಾನು ಮಾಡ್ತಕ್ಕಂತಹ ಕೆಲಸ ಶೀಘ್ರವಾಗಿ ಮುಗಿಸಿ ಅದರಲ್ಲಿ ಅವನು ಪ್ರತಿಫಲವನ್ನು ಕಾಣುವ ಹಾಗೆ ನಾವು ಸಹ ಮಾಡೋಣ ಅಂತ ಹೇಳ್ತಾ ಆ ಗೀತಾಚಾರ್ಯನಿಗೆ ನಮಸ್ಕಾರವನ್ನು ಮಾಡೋಣ. ಎಲ್ಲರಿಗೂ ಶುಭವಾಗಲಿ.